ವೇದಿಕೆಯಲ್ಲಿ ನಮ್ಮ ಅತಿಥಿಗಳಿಗೆ ಪಂದ್ಯದ ವೀಕ್ಷಣೆಗೆ ಅವಕಾಶ ಮಾಡಿಕೊಡಿ. ಆಯೋಜಕರು ಸ್ವಲ್ಪ ದೂರ ಸರಿದು.
ಅವರು ಗೋಲ್ ಬಾರಿಸುವುದಾದಲ್ಲಿ ಅಮ್ಮತ್ತಿಯ ಅಶ್ರಫ್ ಟಿ ಅವರ ವತಿಯಿಂದ ನಗದು ಘೋಷಣೆ ಆಗ್ತಾ ಇದೆ.
ಇಬ್ಬರಿಗೂ ತೀರ್ಪುಗಾರಿಕೆಗೆ ಪೂರಕವಾದಂತಹ ಸ್ವಾಗತ. ಹಾಗೆ ಸ್ಥಳೀಯ ಶೇಷ.
ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು ಇಲ್ಲಿ ಆಗಮಿಸುವ ನಿರೀಕ್ಷೆ. ಶೇಷಪ್ಪ. ಮತ್ತೊಂದು.
ಅಂತಹ ಆಪು ಅದೇ ರೀತಿಯಲ್ಲಿ ತೊಯ್ಬ್ರವರ ನೇತೃತ್ವದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಂಡಂಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಮುಸ್ಲಿಂ ಕಪ್ ಕಾಲ್ಚೆಂಡು ಪಂದ್ಯಾಟವನ್ನು ಆಯೋಜಿಸಿದ್ದೇವೆ. ಈ ಒಂದು ಪಂದ್ಯಾಕೂಟದ ಪ್ರಪ್ರಥಮ ಬಾರಿಗೆ ನಡೆದಾಗ ಬಹಳ ಎಂಬತ್ತ ಎಂಟು ತಂಡಗಳು ಭಾಗವಹಿಸಿದ್ದು, ಅದರಲ್ಲಿ ಪ್ರತಿಶತ ಅರ್ಧದಷ್ಟು ತಂಡಗಳಿಗೆ ಫುಟ್ಬಾಲ್ ಏನೆಂಬುದೆಂದು ಗೊತ್ತಿರಲಿಲ್ಲ. ಇದು ಒಂದು ಖೇದಕರ ಕೂಡ ತಂದಂತಹ ಒಂದು ಸಂಗತಿಯಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಾವು ನಡೆಸಿದಾಗ ಎಪ್ಪತ್ತರಲ್ಲಿ ಎಪ್ಪತ್ತು ತಂಡಗಳು ಕೂಡ ಬಹಳ ಅದ್ಭುತವಾದ ತಂಡವಾಗಿ, ಉದಯೋನ್ಮುಖ ತಾರೆಗಳನ್ನು ತೊಡಗಂತಹ ತಂಡವಾಗಿ ಹೊರಹೊಮ್ಮಿದ್ದು ನಮ್ಮಲ್ಲಿರುವ ಒಂದು ಸಂತಸವಾದ ಸುದ್ದಿಯನ್ನು ನಾವು ಇಲ್ಲಿ ನಿಮ್ಮೊಂದಿಗೆ ಹಂಚಲಿಕ್ಕೆ ಇಷ್ಟಪಡ್ತಿದ್ದೇವೆ. ಈ ಒಂದು ಪಂದ್ಯಾಕೂಟಕ್ಕೆ ನಮ್ಮೊಂದಿಗೆ ಸಹಕರಿಸಿದ ಸರ್ವ ಜನಪ್ರತಿನಿಧಿಗಳು, ಅದೇ ರೀತಿಯಲ್ಲಿ ಕೊಡಗಿನ ಸರ್ವ ಕ್ರೀಡಾಭಿಮಾನಿಗಳು, ಅದೇ ರೀತಿಯಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದ ಸರ್ವ ತಂಡಗಳಿಗೂ ಕೂಡ ಕೊಡಗು
ಆಯ್ತಲ್ಲ ಪರ್ಯ.
ಅದೇ ರೀತಿ ಎಲ್ಲ ಅತಿಥಿ.
ಸಂಘಟನೆಯ ವತಿಯಿಂದ ಈ ವರ್ಷದ ಮುಸ್ಲಿಂ ಕಪ್ಪನ್ನು ಆಯೋಜಿಸಿದ್ದಾರೆ. ವಿವಿಧ ಭಾಗದಿಂದ ನೀವೆಲ್ಲ ಕೂಡ ಕ್ರೀಡಾಪಟುಗಳು ಇಲ್ಲಿ ಬಂದು ಆಗಮಿಸಿದ್ದೀರಾ. ಎಪ್ಪತ್ತಕ್ಕಿಂತ ಹೆಚ್ಚು ತಂಡಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳೋದು ಬಹಳ ಬಹಳ ಸಂತೋಷದ ವಿಚಾರ. ಒಳ್ಳೆಯ ಒಂದು ದೊಡ್ಡ ಮಟ್ಟದ ಒಂದು ಕ್ರೀಡಾ ಸ್ಪರ್ಧೆಯನ್ನು ಆಯೋಜಿಸಿ ಯಶಸ್ಸಾಗಿ ನಡೆಸಿ ಕೊನೆಯ ಹಂತಕ್ಕೆ ನಾವೆಲ್ಲ ಕೂಡ ಬಂದು ನಿಂತಿದ್ದೇವೆ. ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಕ್ರೀಡೆಗೆ ಒತ್ತು ಕೊಟ್ಟು, ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟು ನಡೆಸುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಮತ್ತು ಅದನ್ನು ಪ್ರೋತ್ಸಾಹ ನೀಡುವಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ ಸದಾಕಾಲ ನನ್ನ ಸಹಕಾರ ಇರ್ತದೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕ್ರೀಡೆ ಭಾಳ ಯಶಸ್ಸಾಗಿ ತಾವೆಲ್ಲ ನಡೆಸಿದ್ದೀರಿ. ಬಹಳ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಶ್ರಮಿಸಿ, ಹೆಚ್ಚು ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳು. ಮತ್ತು ಕ್ರೀಡಾದ ಕೊನೆಯ ಹಂತ, ತಡ ಮಾಡೋದು ಬೇಡ, ಕಾಯ್ತಾ ಇದ್ದಾರೆ. ಫೈನಲ್ ಫೈನಲ್ಸಲ್ಲೇ ಫೈನಲ್. ಅದರಿಂದ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸ್ಪರ್ಧೆಗೆ ಸ್ಪರ್ಧೆಯಲ್ಲಿ ಗೆಲುವು ಸೋಲು ಇದ್ದೇ ಇರ್ತದೆ.
ಮುಸ್ಲಿಂ ಕಪ್ ಆರನೇ ವರ್ಷದ ನೂತನ ಚಾಂಪಿಯನ್ ಅಮೇಠಿ ಎಫ್ ಸಿ ಕಟ್ಟೆಹಳ್ಳ ಕುಂಬ್ಳ ಎಫ್ ಸಿ ವಿರುದ್ಧ ಟೈ ಬ್ರೇಕ್ನಲ್ಲಿ.
ಸರ್ ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ ಸರ್. ಒಳಭಾಗದಲ್ಲಿ ಎಲ್ಲರೂ ಕೂತ್ಕೊಳ್ಳಿ. ನಿಮ್ಮ ಹಿಂಭಾಗದವರೆಗೆ ಬಂದಿರುವ ವೀಕ್ಷಣೆಗೆ ಅವಕಾಶ ಮಾಡಿಕೊಡಿ. ನಮ್ಮ ನೆಚ್ಚಿನ ಶಾಸಕರ ವೇದಿಕೆಯಲ್ಲಿ ಸುಂದರತೆಯ ಕ್ಷಣ.
ಎಸ್, ಮೊದಲಿಗೆ ನಾಸರ್ ನಾಚಿ ಆಗಮಿಸಿ ಸರ್.
ಕ್ರೀಡಾಕೂಟ ಆಯೋಜನೆ ನಿಜಕ್ಕೂ ಕೂಡ ಕಷ್ಟಕರದು ಎನ್ನುವಂತಹ ವಿಚಾರ ಇವತ್ತಿಗೆ ತಿಳಿದು ಬಂದಿದೆ. ಆ ಒಂದು ಬಾಲ್ ಸ್ಟಾಪ್ ಅನ್ನು ಹಿಂಭಾಗದಲ್ಲಿ ನಿಲ್ಲಿ, ನಮ್ಮ ಎಲ್ಲ ಆಯೋಜಕರು ಹಿಂಭಾಗದಲ್ಲಿ ನಿಲ್ಲಿ ಸರ್.
ಆ ಕ್ರೀಡಾಪಟುಗಳ ಶಿಸ್ತು, ಯಾರೇ ಸೋತರು ಗೆದ್ದರು ಆ ಶಿಸ್ತು, ಆ ಪಂದ್ಯಾಟ ನೋಡುವಾಗ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿಯಾಗಿತ್ತು. ಕುಂಜಿಲ ತಂಡ ಸೋತಿರ್ಬೋದು, ಅದನ್ನ ವೇದಿಕೆಯಲ್ಲೂ ಎಲ್ಲರೂ ಹೇಳ್ತಾ ಇದ್ರು. ಎಲ್ಲ ಯುವಕರು ಹದಿನೇಳು ಹದಿನೆಂಟು ವರ್ಷ ತುಂಬಿದ ಯುವಕರಾಗಿದ್ದರು. ಇಂಥ ಕ್ರೀಡಾಪಟುಗಳನ್ನು ನಾವು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಕೊಡುವುದು ನಮ್ಮೆಲ್ಲರ ಕರ್ತವ್ಯ. ನಾವು ಸಮುದಾಯದ ಈ ಪಂದ್ಯಾಟವನ್ನು ನಡೆಸುತ್ತಿದ್ದ ನಮ್ಮ ಸಮುದಾಯದ ಒಂದು ಒಂದು ಒಗ್ಗಟ್ಟಿನಿಂದ ಈ ಪಂದ್ಯಾಟ ಪಂದ್ಯಾಟವನ್ನು ನಡೆಸ್ತಾ ಇದ್ದೀವಿ. ಇದೇ ರೀತಿ ಇನ್ನು ಇನ್ನು ಮುಂದೆ ಸಹ ಇಂತಹ ಪಂದ್ಯಾಟಗಳು ನಮ್ಮ ಸಮುದಾಯಕ್ಕೂ ನಮ್ಮ ಎಲ್ಲ ಜನಾಂಗಕ್ಕೂ ಇದೊಂದು ಒಳ್ಳೆಯದಾಗಲಿ. ಮುಂದಿನ ವರ್ಷ ಇದಕ್ಕಿಂತ ಯಶಸ್ವಿಯಾಗಿ ಕುಂಜಿಲದವರು ನಡೆಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಒಂದು ಸಮುದಾಯ ಹೆಸರಿನಲ್ಲಿ ಒಂದು ಕ್ರೀಡೆ ಆಯೋಜನೆ ಮಾಡಬೇಕಾದ್ರೆ ಅದರದೇ ಆದ ಸಮಯಗಳು, ಪ್ರಯತ್ನಗಳು ಸಾಕಷ್ಟು ಮಟ್ಟದಲ್ಲಿ ಪ್ರತ್ಯೇಕವಾಗಿ ನಮ್ಮ ಈ ತಂಡದ ಜೊತೆಯಲ್ಲಿ ನಮ್ಮ ಹಿರಿಯರಾದ ಹಂಸಕ್ಕನವರು ಅವರು ಕೂಡ ನಿರಂತರವಾಗಿ ಇವರ ಜೊತೆ ಸಂಪೂರ್ಣ ಸಹಕಾರ ನೀಡುತ್ತಾ ಶ್ರಮಪಟ್ಟು ವ್ಯವಸ್ಥಿತವಾಗಿ ಒಂದು ಕ್ರೀಡೆಯನ್ನು ಆಯೋಜಿಸಿದ್ದೀರಾ. ತಮಗೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆತ್ಮೀಯವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಕ್ರೀಡೆಯಿಂದ ನಮ್ಮ ಗ್ರಾಮೀಣ ಮಟ್ಟದ ಯುವಕರಿಗೆ ಅವರ ಪ್ರತಿಭೆಯನ್ನು ಹೊರಹೊಮ್ಮುವ ಒಂದು ಅವಕಾಶ. ಅದೇ ರೀತಿ ಕ್ರೀಡೆಗೆ ಹೆಚ್ಚು ಸಮಯವನ್ನು ಕೊಟ್ಟರೆ ಕೆಟ್ಟ ಚಟಗಳು ಬೆಳೆಯುವುದು ಕೂಡ ಬೇಡಾಗುತ್ತೆ. ಇರುವ ಸಮಯದಲ್ಲಿ ಕ್ರೀಡೆಯ ನಮ್ಮ ಮೈಗೂಡಿಸಿಕೊಂಡ್ರೆ ಕೆಟ್ಟ ಚಟಗಳು ನಮ್ಮಲ್ಲಿ ಬೆಳೆಯುವುದಿಲ್ಲ, ಅದು ಕೂಡ ಅವಕಾಶ ಆಗುತ್ತೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಸ್ವಲ್ಪ ಲೇಟಾಗಿ ಬಂದರು, ಹಲವಾರು ಕಾರ್ಯಗಳನ್ನು
ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮುಖ್ಯವಾಗಿ ಅಧ್ಯಕ್ಷರಾಗಿ ಹೇಳಬಯಸುವುದೇನೆಂದರೆ, ನಮ್ಮ ಸಹ ಕಾರ್ಯಕರ್ತರು ರಾತ್ರಿ ಹಗಲು ಇರುಳು ಎನ್ನದೆ ಲೆಕ್ಕಿಸದೆ ಈ ಒಂದು ಆಟ ಸ್ಪರ್ಧೆಗಾಗಿ ಕಷ್ಟಪಟ್ಟು ತುಂಬಾ ನೋವು ಅನುಭವಿಸಿ ಈ ಒಂದು ಸುವರ್ಣ ವೇದಿಕೆ ಹಾಗೂ ಮೈದಾನವನ್ನು ಸಜ್ಜುಗೊಳಿಸಿದ್ದಾರೆ. ಅವರಿಗೂ ಕೂಡ ನಾನು ಆಭಾರಿಯಾಗಿರುತ್ತೇನೆ ಎಂಬ ಮಾತನ್ನು ಈ ಮೂಲಕ ತಿಳಿಯಪಡಿಸುತ್ತೇನೆ.
ഇതവിടെ നമ്മുടെ ഇവിടെ.
ಕ್ರೀಡಾಕೂಟದಲ್ಲಿ.
ಒಬ್ಬ ಕ್ರೀಡಾಪಟು the best legend player of emerging player ಈ ಬಾರಿ ಮೂರು ನಾಲ್ಕು ಕ್ರೀಡಾಪಟುಗಳಿಗೆ ನೀಡಬೇಕಾಗಿದೆ. ಕಾರಣ ಒಂದೇ ತಂಡದಲ್ಲಿ ನಾಲ್ಕು ಕ್ರೀಡಾಪಟುಗಳು. ಆ ಒಂದು ಕ್ರೀಡಾಪಟುಗಳ ಆತನ ವೈಖರಿ, ತಂಡದಲ್ಲಿದ್ದಂತಹ ಒಂದು ನಾಯಕನ ಒಂದು ಜವಾಬ್ದಾರಿ ಆಗಿರ್ಬೋದು. The best upcoming player Kodagu ಜಿಲ್ಲೆಯಲ್ಲಿ ಮನ್ನು, ಕೊಂಡಂಗೇರಿ ತಂಡದ ಮನ್ನು. ನಸೀರ್ ಹುಣ್ಣೀರವರು ಕೂಡ ಕೈ ಜೋಡಿಸಿ. ನಸೀರ್ ಹುಣ್ಣಿ ಅವರು ಹೋದ್ರು ಹೋದ್ರು ನೀವು ನೀವು ನೀಡಿ ಸರ್. ಅವರು ನೀಡಿರುತ್ತಾರೆ. ಇದನ್ನು ಅಂಪೈರ್ ಅವರು ವಿತರಣೆ ಮಾಡಲಾಗ್ತಾ ಇದೆ. ಪಡೆದುಕೊಳ್ಳಿ. ಟ್ರೋಫಿ ನೀಡಿ. ಇನ್ನು ಸಹಾಯಕ ಅತಿಥಿಗಳ ಸಮ್ಮುಖದಲ್ಲಿ ಟ್ರೋಫಿ ನೀಡಿ.